ವಿಜಯಪುರ ಕೆಂಪೇಗೌಡ ಸ್ಮಾರಕ ನಿರ್ಮಾಣಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಸ್ಥಳ ಪರಿಶೀಲನೆ ಮಾಡಿದರು. ವಿಜಯಪುರ ಸಮೀಪದ ಅವತಿ ಬಳಿಯ ಗೊಬ್ಬರಗುಂಟೆ ಗ್ರಾಮದ 9 ಎಕರೆ 30 ಕುಂಟೆ ಗೋಮಾಳದ ಜಾಗದಲ್ಲಿ ಕೆಂಪೇಗೌಡ ಪ್ರಾಧಿಕಾರ ಸ್ಮಾರಕಕ್ಕೆ 1 ಕೋಟಿ 87 ಲಕ್ಷದಲ್ಲಿ ಗುರುತಿಸಿದ್ದು, ಈ ಜಾಗದ ಪರಿಶೀಲನೆ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮೊದಲು ಕಾಂಪೌಂಡ್ ನಿರ್ಮಾಣ ಆಗಬೇಕು. ಅದಕ್ಕೆ ಲೋಕೋಪಯೋಗಿ ಇಲಾಖೆಯಿಂದ ಡಿಪಿಆರ್ ವರದಿ ಸಲ್ಲಿಸಲಾಗಿದೆ. ಇದರ ಪ್ರಕಾರವಾಗಿ 20 ಅಡಿ ರಸ್ತೆ ಡಿಪಿಆರ್ ಆಗಿದ್ದು, ಇದನ್ನು ಬದಲಿಸಿ 62 ರಸ್ತೆ ಮಾಡಬೇಕೆಂದು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ತಿಳಿಸಿದ್ದಾರೆ. ಮುಖ್ಯರಸ್ತೆಯಿಂದ ಕೆಂಪೇಗೌಡ ಸ್ಮಾರಕದವರೆಗೂ 20 ಅಡಿ ರಸ್ತೆಗೆ 1 ಎಕರೆ 26 ಗುಂಟೆ ಸ್ವಾಧೀನಪಡಿಸಿಕೊಳ್ಳಲು ಡಿಪಿಆರ್ ಆಗಿದ್ದು, ಈಗ 60 ರಸ್ತೆಗೆ 2 ಎಕರೆ ಹೆಚ್ಚು ಭೂಸ್ವಾಧೀನ ಮಾಡಿಕೊಳ್ಳಬೇಕಾಗುತ್ತದೆ. ಇದಕ್ಕೆಲ್ಲ ವರದಿ ತಯಾರಿಸಿ ಎಂದು ತಿಳಿಸಿದ್ದಾರೆ. ನಾಡಪ್ರಭು ಕೆಂಪೇಗೌಡ ಅವರು ಹುಟ್ಟಿದ ಊರಾದ ಆವತಿ ಬಳಿ ಕೆಂಪೇಗೌಡ ಸ್ಮಾರಕಕ್ಕೆ 9 ಎಕರೆ 30 ಗುಂಟೆ ಜಮೀನು ಸರ್ಕಾರ ಅನುಮೋದನೆ ನೀಡಲಾಗಿದ್ದು, ಪ್ರವಾಸಿ ತಾಣ ಮಾಡಲು ಎಲ್ಲಾ ವ್ಯವಸ್ಥೆಗಳನ್ನು ಮಾಡಿಕೊಡಲಾಗುವುದೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ. ಮುನಿಯಪ್ಪ ಅವರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಬಸವರಾಜ್, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ.ಸಿ. ಮಂಜುನಾಥ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ವಿ. ಮಂಜುನಾಥ್, ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು, ಜಿಲ್ಲಾಧಿಕಾರಿ ಕಚೇರಿಯ ಅಧಿಕಾರಿಗಳು, ಕಾರ್ಯಕರ್ತರು ಹಾಜರಿದ್ದರು.
ಇಲ್ಲ ಸರ್, ನಾರ್ತ್ ಈಸ್ಟ್ ಕಟ್ಟಾಗಿದೆ.
ಕಾಂಪೌಂಡ್ ಹಾಕೋ.